ಕನ್ನಡ ಕುಲಕೋಟಿಗಳಿಗೆ SS Stories channel ಕಡೆಯಿಂದ ನಮಸ್ಕಾರಗಳು. ಸ್ನೇಹಿತರೆ, ಈ ದಿನ ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಪುಣ್ಯತಿಥಿ. ರೆಬೆಲ್ ಸ್ಟಾರ್ ಅಂಬರೀಶ್ ಎಂಬ ಹೆಸರಿನಲ್ಲೇ ಉತ್ಸಾಹ, ಹುಮ್ಮಸ್ಸು, ಕದರು ಎಲ್ಲವೂ ಇದೆ. ಅವರಿಲ್ಲ ಎಂಬುದನ್ನ ಯಾರೊಬ್ಬರು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ. ಅವರು ದೈಹಿಕವಾಗಿ ಇರದಿದ್ದರೂ ಮಾನಸಿಕವಾಗಿ ಅವರ ಅಭಿಮಾನಿಗಳ ಮನದಲ್ಲಂತೂ ನೆಲೆಸಿದ್ದಾರೆ. ರೆಬೆಲ್ ಸ್ಟಾರ್ ಅಂಬರೀಶ್ ಅವರು ನಮ್ಮನ್ನ ಅಗಲಿ ಸುಮಾರು 7 ವರ್ಷಗಳೇ ಉರುಳಿವೆ. ಆದರೆ ಅವರ ನೆನಪು ಮಾತ್ರ ಎಂದಿಗೂ ಮಾಸುವುದಿಲ್ಲ ಎಂಬುದಕ್ಕೆ ಅವರನ್ನು ಇಂದಿಗೂ ಆರಾಧಿಸುತ್ತಿರುವ ಅಪಾರ ಅಭಿಮಾನಿಗಳೇ ಸಾಕ್ಷಿ. ನವೆಂಬರ್ 24, 2018ರಂದು ಅಂಬಿ ಅಗಲಿದ ಸುದ್ದಿ ಎಲ್ಲರನ್ನೂ ಕಂಗೆಡಿಸಿತ್ತು. ಅಂಬರೀಶ್ ಅವರು ಬದುಕಿದ ರೀತಿಯೇ ಹಾಗೆ. ಅನಿಸಿದ್ದನ್ನ ನೇರವಾಗಿ ಹೇಳುತ್ತಾ, ಎಲ್ಲರೊಂದಿಗೂ ಖುಷಿಯಿಂದ ಬೆರೆಯುತ್ತಾ ಜೀವನವನ್ನು ಕಳೆದ ಅಂಬರೀಶ್ ಎಲ್ಲ ಜನರೇಷನ್ಗಳಿಗೂ ಇಷ್ಟವಾಗಲು ಕಾರಣ ಅವರ ಒಂದು ಪ್ರಮುಖ ಗುಣ. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಅಂಬರೀಶ್ ಅವರ ಒಂದು ದೊಡ್ಡ ಅಪರೂಪದ ಗುಣ ನಿಮಗೆ ಎದ್ದು ಕಾಣುತ್ತದೆ. ಅದು ಎಲ್ಲ ಜನರೇಷನ್ ನಟರೊಂದಿಗೆ ನಟಿಸುತ್ತಾ ಅವರಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿರೋದು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ನಟಿಸುವುದರಿಂದ ಹಿಡಿದು ಇತ್ತೀಚೆಗೆ ಚಿತ್ರರಂಗಕ್ಕೆ ಬಂದ ಪಂಕಜ್, ರಾಜಕಾರಣಿ ಚಲುವರಾಯಸ್ವಾಮಿಯವರ ಪುತ್ರ ಸಚಿನ್ ಜೊತೆಗೆ ನಟಿಸಿದ ಕನ್ನಡದ ಏಕೈಕ ಸ್ಟಾರ್ ನಟ ಎಂದರೆ ಅದು ಅಂಬರೀಶ್. ದಕ್ಷಿಣ ಭಾರತದ ಚಿತ್ರರಂಗವನ್ನು ನೀವು ತೆಗೆದು ನೋಡಿದರೆ ಅಲ್ಲಿನ ಯಾವ ಸ್ಟಾರ್ ನಟರು ಕೂಡ ಹೊಸಬರ ಕೈಗೆ ಸಿಗಲೇ ಇಲ್ಲ. ಅದು ರಜನಿಕಾಂತ್ ಆಗಲಿ, ಕಮಲ್ ಹಾಸನ್ ಆಗಲಿ, ಚಿರಂಜೀವಿ ಆಗಲಿ, ಬಾಲಕೃಷ್ಣ ಅಥವಾ ಮೋಹನ್ ಲಾಲ್ ಆಗಲಿ, ಸ್ಟಾರ್ ಸಿನಿಮಾ ಮಾಡುತ್ತಾ ಸ್ಟಾರ್ಗಳ ಜೊತೆಯೇ ನಟಿಸುತ್ತಾ ಬಂದರೆ ಹೊರತು ಹೊಸಬರ ಚಿತ್ರಗಳಲ್ಲಿ ನಟಿಸಿದ್ದು ಕಡಿಮೆಯೇ. ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಬಿಟ್ಟರೆ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಅಂದಿನಿಂದ ಇಂದಿನ ಜನರೇಷನ್ ಹೀರೋಗಳ ಜೊತೆ ನಟಿಸಿದ ಏಕೈಕ ಸ್ಟಾರ್ ನಟ ಎಂದರೆ ಅದು ಅಂಬರೀಶ್. ರಜನಿಕಾಂತ್, ಚಿರಂಜೀವಿ ಸೇರಿದಂತೆ ಎಲ್ಲ ಸ್ಟಾರ್ ನಟರ ಸುತ್ತ ಹೊಸಬರು ಸುತ್ತುತ್ತಲೇ ಇರುತ್ತಾರೆ. ನಮ್ಮ ಸಿನಿಮಾದಲ್ಲೊಂದು ಗೆಸ್ಟ್ ರೋಲ್ ಮಾಡಿದರೆ ಸಿನಿಮಾಕ್ಕೊಂದು ತೂಕ ಬರುತ್ತದೆ ಎಂದು. ಆದರೆ ಈ ನಟರು ತಮ್ಮದೇ ಒಂದು ಬೌಂಡರಿ ಹಾಕಿಕೊಂಡಿದ್ದರೆ ಅಂಬರೀಶ್ ಮಾತ್ರ ತಾನು ಸ್ಟಾರ್, ಇವರ ಜೊತೆ ಮಾತ್ರ ನಟಿಸಬೇಕು, ಹೊಸಬರಿಂದ ದೂರ ಇರಬೇಕು ಎಂಬ ಯಾವ ಹಮ್ಮು ಬಿಮ್ಮು ಇಲ್ಲದೆ ತಮಗೆ ಸಮಯವಿದ್ದರೆ ಹೊಸಬರ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅದರ ಪರಿಣಾಮವೇ ಇಡೀ ಚಿತ್ರರಂಗ ಅಂಬರೀಶ್ ಅವರನ್ನು ಅಷ್ಟೊಂದು ಪ್ರೀತಿಸುತ್ತಿತ್ತು ಎಂದರೆ ತಪ್ಪಲ್ಲ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ರವಿಚಂದ್ರನ್, ಅನಂತ್ನಾಗ್, ಶಂಕರ್ನಾಗಿಂದ ಹಿಡಿದು ಪ್ರಭಾಕರ್, ಅರ್ಜುನ್ ಸರ್ಜಾ, ಶಿವರಾಜ್ ಕುಮಾರ್, ಜಗ್ಗೇಶ್, ಅನಂತರ ಉಪೇಂದ್ರ, ಸುದೀಪ್, ಪುನೀತ್, ದರ್ಶನ್, ಯಶ್, ಚಿರಂಜೀವಿ ಸರ್ಜಾ ಇವರೆಲ್ಲ ಚಿತ್ರಗಳಲ್ಲೂ ಅಂಬರೀಶ್ ನಟಿಸಿದ್ದಾರೆ. ಈ ನಟರ ಜೊತೆಗೆ ಮಾತ್ರವಲ್ಲದೆ ಹೊಸದಾಗಿ ಚಿತ್ರರಂಗಕ್ಕೆ ಬಂದ ಹೀರೋಗಳಾದ ಪಂಕಜ್ ಸೇರಿದಂತೆ ಸಚಿನ್, ಇನ್ನು ಹಲವು ಯುವ ನಟರ ಜೊತೆ ಅಂಬರೀಶ್ ನಟಿಸಿ ಅವರನ್ನು ಪ್ರೋತ್ಸಾಹಿಸಿದ್ದಾರೆ. ಇಂಥ ಕರುನಾಡ ಕಣ್ಮಣಿ, ಕಲಿಯುಗ ಕರ್ಣ ನಮ್ಮನ್ನ ಅಗಲಿ 7 ವರ್ಷಗಳೇ ಕಳೆದಿವೆ. ಆದರೂ ಸಹ ಅವರ ನೆನಪು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ಮತ್ತೊಮ್ಮೆ ಮರುಜನ್ಮ ಇದ್ದರೆ ಮಂಡ್ಯದ ಗಂಡು ರೆಬೆಲ್ ಸ್ಟಾರ್ ಅಂಬರೀಶ್ ಅವರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬರಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮೂಲ ಬರಹ ರೂಪತಾರ ಪುಸ್ತಕ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.